ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ.
ಇಡೀ ಕರ್ನಾಟಕ ಹೈದರಾಬಾದ್ಗೆ ಕಲಿಯುಗದ ಕುಬೇರೆಂದು ಹೇಳಿಕೆ ಪಡೆದ ಈ ಕರ್ಮೇಂದ್ರ ಸಮಸ್ತ ನಾಡಿನ ಜನರು ಲಕ್ಷ್ಮೀಪುತ್ರನು ಭಕ್ತಿಪೂರ್ವಕವಾಗಿ ಸದಾ ಮುಡಿತಾರೆ. ಈ ಆಧುನಿಕ ಲೋಕದಲ್ಲಿ ಮಿರಮಿರಂತೆ ಮಿರುಗುತ್ತಿರುವಾಗ ದಿನ ದಿನಕ್ಕೆ ಉನ್ನತಿಗೆ ಏರುತ್ತಿದೆ. ಎಷ್ಟು ಮಿಣುಗಿದರೇನು, ಎಷ್ಟು ಮುಳುಗಿದರೇನು, ಈ ಲೋಕದಲ್ಲಿ ಅದು ಎಷ್ಟು ಬಡವರ ಗೋರಿ ಮೇಲೆ ಈ ನನ್ನ ಸಾಮ್ರಾಜ್ಯ ಕಟ್ಟಿ ಇಟ್ಟ ದಿನ ಮರೆಯವದೇ ಈ ಕರ್ಮೇಂದ್ರನ ಸ್ಪೆಷಲ್ ಕ್ಯಾರೆಕ್ಟರ್.
ನಮಸ್ಕಾರ ರೀ ದಣ್ಯಾರ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಬಾರೋ ಮುರಿಯಪ್ಪ, ಹಿಂದೆ ಆ ದೇವಲೋಕದ ದೇವತೆಗಳಿಗೆ ಲೋಕದ ಸುದ್ದಿ ಹೇಳುತ್ತಿರುವ ನಾರದಂತೆ. ಆದರೆ ಈ ಲೋಕದ ನಾರದಂದ್ರೆ ನೀನೇ ನೋಡು. ಅಂದಾಗ ಈ ಊರಿನ ಸುದ್ದಿ ಏನ್ ಹೊಡ್ಕೊಂಡ್ ಬಂದಿದ್ವು ಮುರಿಯಪ್ಪ?
ಯಪ್ಪ, ಇವತ್ತಿನ ಸುದ್ದಿ ಹೇಳಬೇಕಾದ್ರ ನಿಮ್ ಎದೆ ಗುಂಡಿಗೆ ಹೊಡೆದು ಎರಡು ಹೋಳತ್ತಾವ್ರಿ ಅಪ್ಪ. ಅಷ್ಟೇ ಅಲ್ರಿ, ಕಣ್ಣಿಗೆ ನಿದ್ದೆ ಬರಲ್ಲ, ಹೊಟ್ಟೆ ಊಟ ಹೋಗಲ್ರಿ ಅಪ್ಪ.
ಅಂತ ಮಹಾ ದೊಡ್ಡ ವಿಷಯ.
ಯಪ್ಪ, ಇವತ್ತು ಮುಂಜಾಳೆ ಇದಕ್ ಹೋಗಿದ್ರ ನಾ ಚರ್ಗಿ ತಗೊಂಡು ಅಲ್ಲಿ ನಿಮ್ಮದೇ ಮಾತಾಡತ್ತೀರಿ ದೊಡ್ಡ ದೊಡ್ಡ ಮಂದಿ. ನೀವೇನೋ ಅವ್ರಿಗೆ ಹಲಕಟಗಿರಿ ಮಾಡ್ರತ್ತ, ಅದಕ್ಕೆ ನಿಮಗವರು ನಾಶ ಮಾಡ್ಬೇಕಂತ ಒಂದ್ ದೊಡ್ಡದು ದೊಡ್ಡದು ಬಾಂಬ್ ತಯಾರು ಮಾಡ್ಯಾರಿ ಅಪ್ಪ. ಇಂದೆಲ್ಲ ನಾಳೆ ನಿಮ್ಮ ಮನಿ ಮ್ಯಾಗ ಬೀಳ್ತತ, ಎಚ್ಚರದಿಂದಿರ್ರಿ. ಅದಕ್ಕ ತಳಗಿಂದ ಹಿಡ್ದು ಮ್ಯಾಗಿನ ತಕ್ಕ ಡಬಲ್ ಡಬಲ್ ಬೀಳ್ತತ್ರಿ.
ಲೇ ಮುರ್ಗ್ಯಾ,
ಯಪ್ಪ.
ಇದೇನ್ ಹೇಳ್ತೋಲೇ ಮಗನೇ?